Nanjangud taluk ಕಚೇರಿ ಮುಂಭಾಗ ಬಿಜೆಪಿಯಿಂದ ಕಾಂಗ್ರೆಸ್ ಸರ್ಕಾರ ಜಾರಿಗೆ ತಂದಿರುವ ದ್ವೇಷ ಭಾಷಣ ಕಾಯ್ದೆ ವಿರುದ್ಧ ಬಿಜೆಪಿ ಆಯೋಜಿಸಿದ್ದ ಪ್ರತಿಭಟನೆಯಲ್ಲಿ ಮಾತನಾಡಿದ ಮಾಜಿ ಶಾಸಕ ಹರ್ಷವರ್ಧನ್ ಅವರು, ಸರ್ಕಾರದ ಮಸೂದೆ ವಿರುದ್ಧ ಧಿಕ್ಕಾರದ ಘೋಷಣೆಗಳನ್ನು ಕೂಗಿ ಮಾತನಾಡಿ, ಅಂಬೇಡ್ಕರ್ ಅವರು ಬರೆದಿರುವ ಸಂವಿಧಾನದಲ್ಲಿ ವಾಕ್ ಸ್ವಾತಂತ್ರ್ಯಕ್ಕೆ ಅಧಿಕಾರವಿದೆ, ಆದರೆ ರಾಜ್ಯ ಕಾಂಗ್ರೆಸ್ ಸರ್ಕಾರ ವಾಕ್ ಸ್ವಾತಂತ್ರ್ಯ ಕಸಿಯುವ ಕೆಲಸ ಮಾಡುತ್ತಿದೆ ಎಂದು ಆರೋಪಿಸಿದರು. ಚುನಾಯಿತ ಪ್ರತಿನಿಧಿಗಳು ಮಾತನಾಡಬಹುದು, ಜನಸಾಮಾನ್ಯರು ಮಾತನಾಡುವಂತಿಲ್ಲ ಎಂಬುದು ಸರಿಯಲ್ಲ. ಇದು ಕೇವಲ ಜನಸಾಮಾನ್ಯರಿಗೆ ಮಾತ್ರವಲ್ಲದೆ ಸಂಘ ಸಂಸ್ಥೆಗಳಿಗೂ ಅನ್ವಯವಾಗುತ್ತದೆ. ನಂಜನಗೂಡಿನಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ. ಮಾಧ್ಯಮದವರು ಮಾತನಾಡುವಂತಿಲ್ಲ. ಕಾಂಗ್ರೆಸ್ನವರು ಕಾನೂನು ಚಾಕು ಎಂದುಕೊಂಡಿದ್ದಾರೆ. ಇದು ಚಾಕು ಅಲ್ಲ, ಬ್ಲೇಡು. ಎರಡು ಕಡೆಯೂ ಕತ್ತರಿಸುತ್ತದೆ. ಮಸೂದೆ ತರಬೇಕಾದರೆ ಯೋಚನೆ ಮಾಡಿ ತರಬೇಕು. ಹಾಗಾದರೆ ಇವರ ಉದ್ದೇಶವೇನು ಎಂದು ಪ್ರಶ್ನಿಸಿದರು.
ಒಂದು ಹಕ್ಕನ್ನ ಮೊಟಕುಗೊಳಿಸಂತ ಕಾರ್ಯ ನಡೀತಾ ಇದೆ ಇವಾಗೆಲ್ಲ. ಆಗತ್ತೆ, ನಾನು ಹೇಳಿದ್ನಲ್ಲ, ಇದು ಒಂದು ಕತ್ತಿ ಅಲ್ಲ, ಇದು ಬ್ಲೇಡ್, ಇದು ಎರಡು ಕಡೆನೂ ಚೂಪಾಗಿರ್ತವೆ. ಇದು ಈ ಕಾನೂನು ಸುಮ್ಮನೆ ತಂದಿರೋದಕ್ಕೆ ಇವ್ರೇನ್ ತಲೆ ಬುಡ ಇಲ್ಲದೆ ತಂದಿರೋಂಥ ಕಾನೂನು ನಾಳೆ ಇವ್ರಿಗೇನೆ ತಿರುಗ್ಬಾಣ ಆಗತ್ತೆ. ನಾಳೆ ನಮ್ಮ ಸರ್ಕಾರ ಏನಾರ ಬಂದ್ರೆ ಇದೇ ಕಾನೂನು ತಗೊಂಡು ಇವ್ರ ಮೇಲೆ ಕೇಸ್ ಹಾಕ್ತಾ ಹೋಗ್ತಿದ್ರೆ ಈ ದ್ವೇಷದ ರಾಜಕೀಯಕ್ಕೆ ನೀವೇ ಎಡೆ ಮಾಡಕ್ ಕೊಟ್ಟಂಗೆ ಆಗತ್ತಿದು. ಅರ್ಥ ಮಾಡ್ಕೊಬೇಕು ಮಾನ್ಯ ಸಿದ್ದರಾಮಯ್ಯನವರು. ಈ ಕಾನೂನ್ಗೆ ಇವ್ರಿಗೆ ಆಕ್ಚುಲಿ ಗೊಂದಲ ಸೃಷ್ಟಿ ಮಾಡಿ ಈ ಒಂದು ಬೆಳಗಾಂ ಅಧಿವೇಶನ ಮುಗಿಸಂತದೊಂದು ಇದು ಮಾಡ್ಕೊಂಡು ಹೋಗಿದ್ದಾರೆ. ಇನ್ನು 3-4 ತಿಂಗಳು ಬರೀ ಇದೇ ಚರ್ಚೆ ಇರುತ್ತೆ. ಯಾವ ಟಿವಿಯಲ್ಲಿ ಇದ್ರ ಬಗ್ಗೆ ಪರವಾಗಿ ಮಾತಾಡಿದ್ದಾರೆ ಹೇಳಿ ನೋಡಿ. ಮಾತಾಡೋರ್ ಬಗ್ಗೆ ಯಾರ ಬಗ್ಗೆ ಒಂದು ಸಮಾಜದಲ್ಲಿ ಸ್ವಾಸ್ಥ್ಯನ ಹಾಳು ಮಾಡಕ್ ಹೋಗ್ಬಾರ್ದು. ಅದೇ ದ್ವೇಷದ ಭಾಷಣ ಮಾತಾಡೋ ಯಾರೇ ಇದ್ರು ಕೂಡ ನೀವು ಅವ್ರಿಗೆ ಇರೋಂಥ ಕಾನೂನಲ್ಲಿ ಶಿಕ್ಷೆ ಕೊಡುವಂಥದ್ದು ಎಲ್ಲ ಪ್ರಾವಿಷನ್ ಇದೆ.
ಎಲ್ಲರಿಗೂ ಮಾತನಾಡಲು ಸ್ವಾತಂತ್ರ್ಯವಿದೆ. ಯಾವ ಧರ್ಮ ಬೇಕಾದರೂ ಸ್ವೀಕರಿಸುವ ಸ್ವಾತಂತ್ರ್ಯವೂ ಇದೆ. ಇದನ್ನ ಮೊಟಕುಗೊಳಿಸಲು ಇದನ್ನು ತಂದಿದ್ದಾರೆ. ಇದಕ್ಕೆ ಗೃಹ ಮಂತ್ರಿಗಳು ಸ್ಪಷ್ಟೀಕರಣ ಕೊಡಬೇಕು. ಕೂಡಲೇ ಈ ಮಸೂದೆಯನ್ನು ಹಿಂಪಡೆಯಬೇಕು. ಇಲ್ಲದಿದ್ದರೆ ರಾಜ್ಯಾದ್ಯಂತ ಉಗ್ರ ಹೋರಾಟ ಮಾಡಲಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು. ನಂತರ ತಹಸೀಲ್ದಾರ್ ಕಚೇರಿಗೆ ಮನವಿ ಸಲ್ಲಿಸಿದರು. Kumar, CTV news, Nanjangud.